ರಾಯಭಾಗ ತಾಲೂಕಿನ ಹಾರೋಗೇರಿ ಪಟ್ಟಣದ ಬೆಥೆಲ್ ಆಶ್ರಯ ಪೌಂಡೇಶನ್ ಬಡ ಅನಾಥ ಮಕ್ಕಳಿಗೆ ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನದ ಅಂಗವಾಗಿ ಧರ್ಮಸ್ಥಳ ಸಂಘದ ವತಿಯಿಂದ ಬೆಡ್ಶೀಟ್ ವಿತರಣಾ ಸಮಾರಂಭ ಜರುಗಿತು. ಶಿಕ್ಷಣ, ಆರೋಗ್ಯ, ದೇವಸ್ಥಾನ ಮತ್ತು ಸ್ತ್ರೀ ಸಂಘಗಳಿಗೆ ಧನ ಸಹಾಯ ಇಂತಹ ಹತ್ತು ಹಲವಾರು ಯೋಜನೆಗಳನ್ನು ರೂಪಿಸಿ ಜನಪರ ಕೆಲಸ ಮಾಡುತ್ತಾ ತಮ್ಮ ಅಮೂಲ್ಯವಾದ ಸೇವೆ ಮಾಡುತ್ತಿರುವ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಕಾರ್ಯ ನಿಜಕ್ಕೂ ಸ್ತುತ್ಯಾರ್ಹ ಎಂದು ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಜಿನೇಂದ್ರ ಖೇಮಲಾಪುರೆ ಹೇಳಿದರು.
ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ಈ ಮಕ್ಕಳಿಗೆ ಎಲ್ಲರಿಗೆ ಬೆಡ್ಶೀಟನ್ನು ವಿತರಣೆ ಮಾಡಿದ್ದಾರೆ. ಅವರಿಗೆ ನಾನು ಬಹಳ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೂ ಧರ್ಮಸ್ಥಳದ ಎಲ್ಲ ವ್ಯಕ್ತಿಗಳಿಗೆ ಮತ್ತು ಆದ ಉಪಾಧ್ಯಕ್ಷರಿಗೆ, ಅಧ್ಯಕ್ಷರಿಗೆ, ಎಲ್ಲರಿಗೂ, ಇಲ್ಲಿ ಸೇರಿ ಬಂದಂಥ ಎಲ್ಲರಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಿಜವಾಗ್ಲೂ ಈ ಚಳಿಗಾಲದಲ್ಲಿ ಮಕ್ಕಳಿಗೆ ಈ ಬೆಡ್ಶೀಟನ್ನು ಹೊಚ್ಚಿಕೊಂಡು ಬೆಚ್ಚಾಗಿ ಮಲ್ಕೊಳ್ಳೋಕ್ಕೆ ಒಂದು ಸಹಾಯವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇನ್ನು ಮುಂದೆಯೂ ಸಹ ಹೀಗೆ ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಕ್ಕಳಿಗೆ ಮಾಡಿಕೊಟ್ಟು ಮಕ್ಕಳಿಗೆ ಸಹಾಯ ಆಗುವಂತೆ, ಅವರ ವಿದ್ಯಾಭ್ಯಾಸದಲ್ಲಿಯೂ ಸಹ ಮುಂದೆ ಹೋಗೋದಕ್ಕೆ, ಅವರ ಶಿಕ್ಷಣಗಳಿಗೆ ಎಲ್ಲದರಲ್ಲೂ ಸಹಾಯ ಮಾಡುವಂತೆ ಬೇಡಿಕೊಳ್ಳುತ್ತಾ ಅವರಿಗೆಲ್ಲರಿಗೆ ನಾನು ವಂದನೆಗಳು ಸಲ್ಲಿಸುತ್ತೇನೆ.
ಮುಖ್ಯ ಅತಿಥಿಗಳಾಗಿ ಪುರಸಭೆ ಉಪಾಧ್ಯಕ್ಷ ಬಸವರಾಜ್ ಅರಕೇರಿ ಆಗಮಿಸಿ ಮಕ್ಕಳಿಗೆ ಬೆಡ್ಶೀಟ್ ವಿತರಿಸಿ ಮಾತನಾಡಿದ ಅವರು, ಸರ್ಕಾರದಿಂದ ಮಾಡಲಾಗದ ಜನಪರ ಕಾರ್ಯಗಳನ್ನು ಧರ್ಮಸ್ಥಳ ಸಂಘದಿಂದ ಮಾಡುತ್ತಿರುವ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು. ಧರ್ಮಸ್ಥಳ ಸಂಘದ ಯೋಜನಾಧಿಕಾರಿ ನಾರಾಯಣ ಜಿ ಮಾತನಾಡಿ, ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನವನ್ನ ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡಬೇಕೆಂಬ ಸದುದ್ದೇಶದಿಂದ ಅನಾಥಾಶ್ರಮದ ಮಕ್ಕಳಿಗೆ ಚಳಿಗಾಲದಲ್ಲಿ ಉಪಯೋಗವಾಗುವ ಬೆಡ್ಶೀಟ್ ವಿತರಿಸಲಾಯಿತು.
ನಾವಿವತ್ತು ಬೆಥೆಲ್ ಆಶ್ರಯ ಫೌಂಡೇಶನ್ನ ಒಂದು ಏನು
ಅನಾಥ ಮಕ್ ಬಡ ಮಕ್ಕಳು.
ಬಡ ಮಕ್ಕಳಿಗೆ ನಾವು ಇವತ್ತು ಬೆಡ್ಶೀಟನ್ನು ಕೊಟ್ಟು ಪೂಜ್ಯರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಮಕ್ಕಳು ತುಂಬ ಬಡವರಿದ್ದಾರೆ. ಇಲ್ಲಿ ನೋಡಿದಾಗಲೇ ಗೊತ್ತಾಯಿತು ಭಾಳ ಕಷ್ಟದಲ್ಲಿರುವ ಮಕ್ಕಳಂತೇಳಿ. ಹಾಗಾಗಿ ನಾವು ನಮ್ಮ ತಾಲೂಕಿನಲ್ಲಿ ಒಂದು ಪೂಜ್ಯರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಮಾಡಬೇಕು ಅಂತ ನಾವು ವಿಚಾರ ಮಾಡಿದಾಗ ಇಲ್ಲಿ ಬಂದು ಈ ಬಡ ಮಕ್ಕಳಿಗೆ ಅವರಿಗೆ ಚಾದರವನ್ನು ಕೊಟ್ಟು ಅವರಿಗೆ ಸ್ವಲ್ಪ ಒಳ್ಳೇದಾಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ, ಎಲ್ಲರಿಗೂ ವಿತರಣೆ ಮಾಡಿದ್ದೇವೆ. ಈ ಮಕ್ಕಳಿಗೆ ಒಳ್ಳೇದಾಗಲಿ, ಅವರ ಆರೋಗ್ಯ, ಐಶ್ವರ್ಯ ಮತ್ತು ವಿದ್ಯಾಭ್ಯಾಸ ಮುಂದಿನ ದಿನಗಳಲ್ಲಿ ಚೆನ್ನಾಗಾಗಲಿ, ಪೂಜ್ಯರ ಪರಮ ಪೂಜ್ಯರ ಒಂದು ಆಶೀರ್ವಾದ, ಮಂಜುನಾಥ ಸ್ವಾಮಿಯ ಅನುಗ್ರಹ ಇರಲಿ, ಮಕ್ಕಳು ವಿದ್ಯಾಭ್ಯಾಸ ಉತ್ತಮವಾಗಿ ಆಗಲಿ ಅಂತ ಹೇಳ್ತಾ ಪೂಜ್ಯರಿಗೆ ಪೂಜ್ಯರ ಹುಟ್ಟುಹಬ್ಬವನ್ನು ಇವತ್ತು ಮಕ್ಕಳಿಗೆ ಬೆಡ್ಶೀಟ್ ಕೊಡುವುದರ ಮೂಲಕ ಆಚರಣೆಯನ್ನು ಮಾಡ್ತಿದ್ದೇವೆ.
ಪೂಜ್ಯರಿಗೆ ಪೂಜ್ಯರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅವರ ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನು ಒದಗಿಸಿಕೊಡಲಿ. ಪೂಜ್ಯರು ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮಗೆಲ್ಲರಿಗೂ ಸಹಕಾರವನ್ನಾಗಲಿ. ಪೂಜ್ಯರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ, ಆಯುಷ್ಯ, ಆರೋಗ್ಯವನ್ನು ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳಿ.
ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಸಂಜಯ್ ಹಂಜೆ, ಬೆಥೆಲ್ ಆಶ್ರಯ ಫೌಂಡೇಶನ್ ನಿರ್ದೇಶಕ ನೆಲ್ಸನ್ ಬಾಬು, ಶಕುಂತಲಾ, ರಾಜೇಸಾಬ್, ಶೀತಲಾ ಉಮಾಶಂಕರ್ ಉಪಸ್ಥಿತರಿದ್ದರು. ಸಂತೋಷ್ ಮಾಳಿ ಸ್ವಾಗತಿಸಿದರು. ಗುರುನಾಥ್ ಉಳ್ಳಾಗಡ್ಡಿ ನಿರೂಪಿಸಿ ವಂದಿಸಿದರು. Mahadeva Kamble, Satellite News Kannada, Raybag.